Welcome to Somashekar Shastri YouTube channel. ಎಲ್ರಿಗೂ ನಮಸ್ಕಾರ. ನಾವೀಗ ರೀಸೆಂಟಾಗಿ ದಶರಥ ರಾಮೇಶ್ವರ ವಜ್ರಕ್ಕೆ ಹೋಗಿದ್ವಿ. ಈ ದಶರಥ ರಾಮೇಶ್ವರ ವಜ್ರ ಬಂದು ಹೊಸದುರ್ಗ ತಾಲೂಕಿನಲ್ಲಿದೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ಇದು ಒಂದು ಬಂಡೆ ಒಳಗಡೆ ಶಿವಲಿಂಗ ನೆಲೆಯಾಗಿದೆ. ಇಲ್ಲಿ ತುಂಬ ಜನ ಪ್ರವಾಸಿಗರು ಮತ್ತು ಭಕ್ತಾದಿಗಳು ಎಲ್ಲೆಲ್ಲಿಂದನೋ ಬರ್ತಾರೆ. ಇಲ್ಲಿನ ವಿಶೇಷತೆ ಇನ್ನೊಂದೇನು ಅಂತಂದರೆ, ಆ ದೇವಸ್ಥಾನದ ದಂಡೆಯಲ್ಲೇ ಗಂಗಾ ನದಿ ಹರಿತಾ ಇದೆ. ಈ ಗಂಗೆಯನ್ನು ಸಹ ಪೂಜೆ ಮಾಡ್ತಾರೆ. ಎಷ್ಟೋ ಜನ ಮಕ್ಕಳಾಗದೇ ಇರೋರು, ಮದುವೆ ಆಗದೆ ಇರೋರು, ಅಥವಾ ಏನಾದರೂ ಚರ್ಮದ ಕಾಯಿಲೆ ಇರೋರು ಬಂದು ಇಲ್ಲಿ ಈ ಪವಿತ್ರ ಗಂಗೆಯಲ್ಲಿ ಸ್ನಾನ ಮಾಡಿ ಅದಕ್ಕೆ ಪೂಜೆ ಮಾಡಿಕೊಂಡೋದ್ರೆ ಎಂಥ ಕಷ್ಟಗಳು ಸಹ ಪರಿಹಾರ ಆಗ್ತವೆ ಅಂತ ಜನರು ನಂಬಿದ್ದಾರೆ. ಮತ್ತು ಇಲ್ಲಿ ತುಂಬ ಕೋತಿಗಳ್ನ ನೋಡ್ಬೋದು. ಈ ಕೋತಿಗಳು ಯಾರಿಗೂ ಸಹ ಏನು ತೊಂದರೆ ಮಾಡಲ್ಲ. ಆದರೆ ಕೈಯಲ್ಲಿ ಏನಾದರೂ ಅಕಸ್ಮಾತ್ ತೆಂಗಿನಕಾಯಿ ಅಥವಾ ಮತ್ತೇನಾದರೂ ತಿಂಡಿ ತಿನಿಸುಗಳನ್ನ ಇಟ್ಕೊಂಡ್ರೆ ಮಾತ್ರ ಕಿತ್ತು ತಿಂತವೆ. ಅದು ಬಿಟ್ಟರೆ ಯಾರಿಗೂ ಸಹ ತೊಂದರೆ ಮಾಡಲ್ಲ. ಮತ್ತು ಅವು ಯಾರನ್ನಾದರೂ ನೋಡಿ ಅವಕ್ಕೇನಾದರೂ ಒಂದು ಅಕ್ಕರೆ ಬಂದರೆ ಹೋಗಿ ಅವ್ರ ಭುಜದ ಮೇಲೆಲ್ಲ ಕೂತು ಹಿಂಗೆ ತಲೆಯೆಲ್ಲ ಬಾಚಿ ತಬ್ಕೊಂಡು ಕೂತಿದ್ವು. ಆ ದೃಶ್ಯವನ್ನು ಸಹ ನೋಡಿದ್ವು ನಾವು. ಮತ್ತು ಇಲ್ಲಿ ಮೊದಲಿಗೆ ದೇವರಿಗೆ ಪೂಜೆ ಮಾಡಿ ಆ ಪ್ರಸಾದವನ್ನು ಆ ಕೋತಿ ಸ್ವೀಕರಿಸಿದ್ರೆ ದೇವರು ತೃಪ್ತಿಯಾಗಿದ್ದಾರೆ ಅಂತ ಅರ್ಥನಂತೆ. ಸೊ ಪ್ರತಿನಿತ್ಯ ಹೀಗೆ ಆಗ್ತಾ ಇದೆಯಂತೆ. ನಮಗೂ ಸಹ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ದೇವಸ್ಥಾನ ಮಾತ್ರ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಹೋಗಿದ್ದು. ಮತ್ತು ಇನ್ನೊಂದು ಇಲ್ಲಿ ಏನು ವಿಶೇಷತೆ ಅಂತಂದರೆ, ವೀರಭದ್ರ ಸ್ವಾಮಿ ಸನ್ನಿಧಿ ಇದೆ. ಸೊ ಆ ದೇವರನ್ನು ಸಹ ದರ್ಶನ ಮಾಡಿದ್ವಿ. ಮತ್ತು ಹಿಂದೆ ರಾಮಾಯಣದಲ್ಲಿ ಶ್ರವಣಕುಮಾರನ ಕತೆ ಸಹ ನೀವು ಕೇಳಿರ್ತೀರ. ಶ್ರವಣಕುಮಾರ ತಂದೆ ತಾಯಿಯನ್ನು ತೊಟ್ಲಲ್ಲಿ ಕೂರಿಸ್ಕೊಂಡು ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಈ ದೇವರ ಸನ್ನಿಧಿಗೆ ಬಂದು ಬಂದು ತಲುಪ್ತಾರಂತೆ. ಆಗ ಶ್ರವಣಕುಮಾರನ ತಂದೆ ತಾಯಿಯರಿಗೆ ಬಾಯಾರಿಕೆ ಆಗುತ್ತಂತೆ. ಸೊ ಅವರನ್ನ ಅಲ್ಲೇ ಕೂರಿಸ್ಬಿಟ್ಟು ಮರದೊಂದು ಬುಟ್ಟಿಯಲ್ಲಿ ಕೂರಿಸ್ಕೊಂಡು ಬಂದಿರ್ತಾರಲ್ವ ಕುರುಡು ಅಪ್ಪ ಅಮ್ಮನ್ನ, ಸೊ ಅಲ್ಲಿ ಕೂರಿಸ್ಬಿಟ್ಟು ಅವರು ಅಲ್ಲೇ ನದಿಯಲ್ಲಿ ಹರಿತಿರುವಂತಹ ನೀರನ್ನು ತೆಗೆದುಕೊಂಡು ಬರಲಿಕ್ಕೆ ಶ್ರವಣಕುಮಾರ ಹೋಗ್ತಾರಂತೆ. ಅದೇ ಟೈಮಲ್ಲಿ ದಶರಥ ಸಹ ಬೇಟೆಗೆ ಬಂದಿರ್ತಾರಂತೆ. ಅವರು ಯಾವುದಾದ್ರೂ ಹಕ್ಕಿ ಪಕ್ಷಿ ಬಂದು ನೀರು ಕುಡಿಯೋ ಶಬ್ದ ಕೇಳಿದ್ರೆ ಬಾಣ ಬಿಡಬೇಕು ಅಂತ ಹೇಳಿ ಮರದ ಮೇಲೆ ಕೂತಿರ್ತಾರಂತೆ. ಅದೇ ಶ್ರವಣಕುಮಾರ ಬಂದು ನೀರನ್ನು ತಗೊಂಡೋಗ್ಲಿಕ್ಕೆ ಅಂತ ಬಂದು ಶಬ್ದ ಕೇಳಿಸುತ್ತಂತೆ ಅವ್ರು ನೀರು ತುಂಬ್ಕೊಳ್ಳೋದು. ಸೊ ಇವ್ರು ಏನು ಮಾಡ್ತಾರೆ, ದಶರಥ ಬಾಣ ಬಿಡ್ತಾರಂತೆ. ಸೊ ಆ ಬಾಣ ಬಂದು ಶ್ರವಣಕುಮಾರನಿಗೆ ತಾಗುತ್ತಂತೆ. ಆವಾಗ ಓಡಿ ಬಂದು ಕೇಳ್ತಾರಂತೆ ದಶರಥ ಶ್ರವಣಕುಮಾರನಿಗೆ, ನೀನು ಯಾಕೆ ಇಲ್ಲಿಗೆ ಬಂದೆ? ನಾನು ಹಕ್ಕಿ ಪಕ್ಷಿ ಅಂದ್ಕೊಂಡು ಬಾಣ ಬಿಟ್ಟೆ, ಅದು ಬಂದು ನಿನಗೆ ಬಿದ್ದಿದೆ, ಇದರಿಂದ ತುಂಬ ಆಘಾತ ಆಯಿತು ಅಂತ ಹೇಳಿದಾಗ, ಆಯಿತು, ಇದರಿಂದ ನನಗೇನು ಬೇಜಾರಿಲ್ಲ, ಮೊದಲು ನನ್ನ ಅಪ್ಪ ಅಮ್ಮನಲ್ಲಿ ಕೂರಿಸಿ ಬಂದಿದ್ದೀನಿ, ಅವರಿಗೆ ಬಾಯಾರಿಕೆ ಆಗಿದೆ, ನೀವು ಈ ನೀರನ್ನ ತಗೊಂಡೋಗಿ ಅವ್ರಿಗೆ ಕೊಟ್ಟು ನನ್ನ ಸಾವಿನ ಸುದ್ದಿ ತಿಳಿಸಿ ಅಂತೇಳಿ ಕಳಿಸ್ತಾರಂತೆ. ಅವ್ರು ಹೇಳಿದಾಗೆ ದಶರಥ ಮಹಾರಾಜರು ಶ್ರವಣಕುಮಾರನ ತಂದೆ ತಾಯಿ ಹತ್ರ ಬಂದು ನೀರನ್ನು ಕೊಟ್ಟು, ಈ ಥರ ಆಯಿತು, ನಿಮ್ಮ ಮಗ ಸಾವಿಗೀಡಾಗಿದ್ದಾರೆ ಅಂತ ಹೇಳ್ತಾರಂತೆ. ಆಗ ಶ್ರವಣಕುಮಾರನ ತಂದೆ ತಾಯಿ ತುಂಬ ನೊಂದ್ಕೊಂಡು, ಎಂಥ ಕೆಲಸ ಆಗೋಯಿತು ಅಂತ ಹೇಳಿ ಅವರು ಸಹ ದಶರಥ ಮಹಾರಾಜನಿಗೆ ಶಾಪ ಕೊಟ್ರಂತೆ. ಈಗ ಹೇಗೆ ನಾವು ಸಾಯೋ ಕಾಲದಲ್ಲಿ ನನ್ನ ಮಗನ್ನ ಬಿಟ್ಟು ನಾವು ಸತ್ತೋಗ್ತಾ ಇದ್ದೀವಿ, ನನ್ನ ಮಗನ ನೆರಳಿಲ್ದಲೆ ನಾವು ಸಾಯ್ತಾ ಇದ್ದೀವಿ, ಅದೇ ಥರ ನೀನು ಸಹ ನೀನು ಸಾಯೋ ಅಂಥ ಸಂದರ್ಭದಲ್ಲಿ ನಿಮ್ಮ ಮಕ್ಕಳು ಸಹ ನಿನ್ನ ಹತ್ರ ಇರಬಾರ್ದು ಅಂತೇಳಿ ಶಾಪ ಕೊಟ್ಟು ಅವರು ಸಹ ಪ್ರಾಣ ಬಿಡ್ತಾರಂತೆ. ದಶರಥ ಮಹಾರಾಜರೇ ಶ್ರವಣಕುಮಾರ ಮತ್ತು ಶ್ರವಣಕುಮಾರನ ತಂದೆ ತಾಯಿಯನ್ನು ಮೂರು ಜನ ಸಮಾಧಿ ಮಾಡ್ತಾರಂತೆ. ಆ ಸಮಾಧಿಯನ್ನು ಸಹ ಈ ದೇವಸ್ಥಾನದಲ್ಲಿ ನಾವು ನೋಡ್ಬೋದು. ಅವ್ರದ್ದು ವಿಗ್ರಹ ಮತ್ತು ಅವ್ರದ್ದು ಏನು ಇತಿಹಾಸ ಇದೆ ಅದನ್ನು ಸಹ ಕಲ್ಲಿನಲ್ಲಿ ಕೆತ್ತನೆ ಮಾಡಿದ್ದಾರೆ. ನೀವು ಹೋದಾಗ ಇದೊಂದು ಸ್ಥಳ, ಇದನ್ನು ವೀಕ್ಷಣೆ ಮಾಡ್ಕೊಂಡು ಬನ್ನಿ. ಸೊ ಈ ರಾಮೇಶ್ವರನಿಗೆ ದಶರಥ ರಾಮೇಶ್ವರ ಅಂತ ಯಾಕೆ ಹೆಸರು ಬಂತು ಅಂತಂದರೆ, ದಶರಥ ಮತ್ತು ರಾಮ ಇಬ್ಬರೂ ಸಹ ಈ ದೇವರಿಗೆ ಪೂಜೆಯನ್ನು ಅರ್ಪಿಸಿದರಂತೆ. ಸೊ ಹಾಗಾಗಿ ಈ ದೇವರಿಗೆ ದಶರಥ ರಾಮೇಶ್ವರ ಅಂತ ಹೇಳಿ ಹೆಸರು ಬಂದಿದೆ ಅಂತೇಳಿ ಪ್ರತೀತಿ ಇದೆ. ಮತ್ತು ಎಲ್ಲೆಲ್ಲಿಂದನೂ ಸಹ ಇಲ್ಲಿಗೆ ಪ್ರವಾಸಿಗರು ಬರ್ತಾರೆ. ಮತ್ತು ಈಗ ಮೊನ್ನೆ ಅಯೋಧ್ಯೆ ಸಹ ಸ್ಥಾಪನೆ ಆಯ್ತಲ್ಲ ದೆಹಲಿಯಲ್ಲಿ, ಅಲ್ಲಿಂದನೂ ಯಾರೋ ನಾಸಾ ಮೂಲಕ ಈ ಒಂದು ಸ್ಥಳದ ಚರಿತ್ರೆಯನ್ನು ತಿಳಿದುಕೊಂಡು ಅವರು ಸಹ ಇಲ್ಲಿಗೆ ಬಂದು ಇಲ್ಲಿಂದ ಮಣ್ಣನ್ನು ತೆಗೆದುಕೊಂಡು ಹೋಗಿ ಅಯೋಧ್ಯೆ ಕಟ್ಟಿದಂತಹ ಜಾಗಕ್ಕೆ ಇಲ್ಲಿ ದಶರಥ ರಾಮೇಶ್ವರ ವಜ್ರದಿಂದ ಮಣ್ಣನ್ನು ಸಹ ತೆಗೆದುಕೊಂಡು ಹೋಗಿ ಸ್ಥಾಪನೆಯನ್ನು ಮಾಡಿದ್ದಾರೆ ಅಂತ ನಮಗೂ ಯಾರೋ ಒಬ್ರು ಹೇಳಿದ್ರು. ಸೊ ಎಲ್ಲೆಲ್ಲಿಂದನೋ ಜನಗಳು ಬಂದು ಭೇಟಿ ಕೊಟ್ಟು ಅವರ ಕಷ್ಟ ಕಾರ್ಪಣ್ಯಗಳನ್ನು ಸಹ ಬಗೆಹರಿಸಿಕೊಂಡಿದ್ದಾರೆ ಅಂತೇಳಿ ಮಾಹಿತಿ ಇದೆ. ನಾವು ಸೊ ಹಾಗಾಗಿ ಭೇಟಿ ಕೊಟ್ಟಿದ್ವು. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವು ಒಮ್ಮೆ ಭೇಟಿ ನೀಡಿ. Thank you friends.